Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಂಗಳೂರಿನ ಎಂಟತ್ತು ಮಂದಿ ಮುಸ್ಲಿಮರು ಒಳರಸ್ತೆಯ ಬದಿಯಲ್ಲಿ ಎರಡ್ ಮೂರು ನಿಮಿಷ ನಮಾಜ್ ಮಾಡಿದ್ರೆ ಮಂಗಳೂರು ಪೊಲೀಸರು ಸುಮೋಟೋ ಕೇಸ್ ದಾಖಲಿಸ್ತಾರೆ. ಆದರೆ BJP ಕಾರ್ಯಕರ್ತರು ಒಂದು ಗಂಟೆಗಳ ಕಾಲ ರಸ್ತೆ ತಡೆ ನಡೆಸಿ ಸಂಚಾರ ವ್ಯವಸ್ಥೆಯನ್ನ ಅಲ್ಲೋಲ ಕಲ್ಲೋಲ ಮಾಡಿ ಜನರನ್ನ, ವಾಹನ ಸವಾರರನ್ನ ಸಂಕಷ್ಟಕ್ಕೆ ದೂಡಿ ಹಾಕಿದರೂ ಪೊಲೀಸರು ಕೇಸ್ ದಾಖಲಿಸಲಿಲ್ಲ. ರಸ್ತೆ ಬದಿಯಲ್ಲಿ ನಮಾಜ್ ಮಾಡಿದ್ರೆ ಸಾರ್ವಜನಿಕ ಅಡಚಣೆ ಆಗುವುದಾದ್ರೆ ರಸ್ತೆಗೆ ನುಗ್ಗಿ ಟ್ರಾಫಿಕ್ ಜಾಮ್ ಮಾಡಿ ಜನರಿಗೆ ತೊಂದರೆ ಕೊಟ್ಟಿರುವುದು ಸಾರ್ವಜನಿಕ ಅಡಚಣೆ ಆಗೋದಿಲ್ವಾ? ನಿನ್ನೆ ಮಂಗಳೂರಿನಲ್ಲಿ BJP ಯವರು ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ರು. ವಾಲ್ಮೀಕಿ ನಿಗಮದ ಹಣದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪಿಸಿ ಈ ಪ್ರತಿಭಟನೆ ನಡೆದಿದೆ. ಪ್ರತಿಭಟನೆ ಮಾಡಲಿ, ಅದು ಅವರ ಹಕ್ಕು, ಅದು ಅವರ ಅಧಿಕಾರ. ಆದರೆ ಅವರು ಪ್ರತಿಭಟನೆ ಹೆಸರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿದ್ದಾರೆ. ಅವರ ಪ್ರತಿಭಟನೆ ಮಂಗಳೂರಿನ ಕ್ಲಾಕ್ ಟವರ್ ಬಳಿ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜನೆಯಾಗಿತ್ತು. ಆದರೆ BJP ಕಾರ್ಯಕರ್ತರು ಏಕಾಏಕಿ ಬ್ಯಾರಿಕೇಡ್ಗಳನ್ನ ಮುರಿದು ಮಂಗಳೂರು ನಗರದ ಪ್ರಮುಖ ರಸ್ತೆಯಾದ ಟೌನ್ ಹಾಲ್ ಬಳಿ ಮೈದಾನ ರಸ್ತೆಗೆ ನುಗ್ಗಿದ್ರು. ರಸ್ತೆಯಲ್ಲಿ ಮಲಗಿ ರಸ್ತೆ ತಡೆ ಕೂಡ ನಡೆಸಿದ್ರು. ಮಹಿಳಾ ಕಾರ್ಯಕರ್ತೆಯನ್ನ ರಸ್ತೆಗೆ ನುಗ್ಗಿಸಿ ಪೊಲೀಸರ ಜೊತೆ ವಾಗ್ವಾದ ಮಾಡಿಸಿದ್ರು. ಅಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ರು. ಇದರಿಂದ ಒಂದು ಗಂಟೆಗಳ ಕಾಲ ಮೈದಾನ ರಸ್ತೆ ಬಂದ್ ಆಗಿತ್ತು. ಇದರಿಂದ ಸುತ್ತಮುತ್ತಲಿನ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಸಂಚಾರ ದಟ್ಟಣೆಯಾಗಿ ವಾಹನ ಸವಾರರು ಪರದಾಡುವಂತಾಯಿತು. ಮಂಗಳೂರು ಪೊಲೀಸರು ಸಾರ್ವಜನಿಕ ಅಡಚಣೆ ಆರೋಪದಲ್ಲಿ ಕೇಸ್ ದಾಖಲಿಸುವುದಿದ್ರೆ ನಿನ್ನೆ ರಸ್ತೆ ತಡೆ ನಡೆಸಿ ಸಾರ್ವಜನಿಕರಿಗೆ ಅಡಚಣೆ ಮಾಡಿರುವ BJP ಯವರ ಮೇಲೆ ಸುಮೋಟೋ ಕೇಸ್ ದಾಖಲಿಸಬೇಕಾಗಿತ್ತು. ಈ ಪ್ರತಿಭಟನೆಗೆ ನೇತೃತ್ವ ಕೊಟ್ಟಿದ್ದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮೇಲೆ ಸುಮೋಟೋ ಕೇಸ್ ದಾಖಲಿಸಬೇಕಾಗಿತ್ತು. ಯಾಕೆಂದ್ರೆ ನಿನ್ನೆ BJP ಯವರು ಕಾನೂನು ಬಾಹಿರವಾಗಿ ಈ ಕೃತ್ಯ ಮಾಡಿದ್ರು. BJP ಯವರಿಗೆ ಕ್ಲಾಕ್ ಟವರ್ ಬಳಿಯ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆಗೆ ಅವಕಾಶ ನೀಡಿದ್ರೂ ಸಹ ಅವರು ನಿಯಮಗಳನ್ನ ಮುರಿದು ರಸ್ತೆಗೆ ನುಗ್ಗಿ ರಸ್ತೆ ತಡೆ ನಡೆಸಿದ್ರು. ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಮಂಗಳೂರಿನ ಜನರು ಒಂದು ಗಂಟೆಗಳ ಕಾಲ ಪರದಾಡಿದ್ದೇ ಬಂತು.
ರಸ್ತೆ ಬಂದ್ ಮಾಡಿ ಸಾರ್ವಜನಿಕ ಅಡಚಣೆ ಮಾಡಿದ BJP ಯವರನ್ನ ಪೊಲೀಸರು ತಮ್ಮ ವ್ಯಾನ್ನಲ್ಲಿ ತುಂಬಿಸಿ ಬಿಟ್ಟು ಬಂದ್ರೆ ಹೊರತು ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಅಲ್ಲದೆ BJP ಕಾರ್ಯಕರ್ತರು ನಿಯಮಬಾಹಿರವಾಗಿ ರಸ್ತೆಗೆ ನುಗ್ಗಿ ರಸ್ತೆ ಬಂದ್ ಮಾಡುವಾಗ ಪೊಲೀಸರ ಲಾಠಿಗಳು ಕೆಲಸ ಮಾಡಲಿಲ್ಲ. ಬಹುಶಃ ಮಂಗಳೂರು ಪೊಲೀಸರ ಲಾಠಿಗಳು ಒಂದು ನಿರ್ದಿಷ್ಟ ಸಮುದಾಯದ ಮೇಲಷ್ಟೇ ಪ್ರಯೋಗಿಸಲು ಇರುವಂತದ್ದು ಅಂತ ಅನಿಸುತ್ತೆ. ಕೆಲ ಸಮಯದ ಹಿಂದೆ ಮಂಗಳೂರಿನ ಕಂಕನಾಡಿ ಮಸೀದಿಗೆ ತಾಗಿಕೊಂಡಿರುವ ಒಳ ರಸ್ತೆಯಲ್ಲಿ ಕೆಲವು ಮುಸ್ಲಿಮರು ಶುಕ್ರವಾರದ ಜುಮಾ ನಮಾಜ್ ನಿರ್ವಹಿಸಿದ್ದು ದೊಡ್ಡ ಸುದ್ದಿಯಾಗಿ ವಿವಾದದ ಸ್ವರೂಪ ಪಡೆದಿತ್ತು. ರಸ್ತೆ ಬದಿಯಲ್ಲಿ ನಮಾಜ್ ಮಾಡಿದ್ದಕ್ಕೆ ಮಂಗಳೂರಿನ ಕದ್ರಿ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ಕೂಡ ದಾಖಲಾಗಿತ್ತು. ಸಾರ್ವಜನಿಕ ಅಡಚಣೆ ಆರೋಪದಲ್ಲಿ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿಕೊಂಡಿದ್ರು. ಆದರೆ ಅಲ್ಲಿ ಯಾವುದೇ ಸಾರ್ವಜನಿಕ ಅಡಚಣೆ ಆಗಿರಲಿಲ್ಲ. ಕೇವಲ ಬಜರಂಗ ದಳದವರು ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಷೇಪ ಎತ್ತಿದ್ದಕ್ಕೆ ಕೆಲ ಮಾಧ್ಯಮಗಳು ಅದನ್ನೊಂದು ವಿವಾದ ಎಂಬಂತೆ ಬಿಂಬಿಸಿದ್ದನ್ನ ಪರಿಗಣಿಸಿ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿದರು. ಕೊನೆಗೆ ಮಂಗಳೂರಿನ ಮುಸ್ಲಿಮರ ವಿರೋಧಕ್ಕೆ ಮಣಿದ ಪೊಲೀಸರು ಸುಮೋಟೋ ಕೇಸ್ ವಾಪಸ್ ಪಡೆದುಕೊಂಡಿದ್ರು. ಮುಸ್ಲಿಮರು ಯಾರಿಗೂ ತೊಂದರೆ ಕೊಡದೆ ರಸ್ತೆ ಬದಿಯಲ್ಲಿ ನಮಾಜ್ ಮಾಡಿದ್ದಕ್ಕೆ ಸಾರ್ವಜನಿಕ ಅಡಚಣೆ ಅಂತ ಕೇಸ್ ದಾಖಲಿಸಿರುವ ಪೊಲೀಸರು BJP ಯವರು ರಸ್ತೆ ತಡೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರು ಯಾವುದೇ ಕೇಸ್ ದಾಖಲಿಸಲಿಲ್ಲ. ಹಾಗಿದ್ರೆ ಮಂಗಳೂರಿನಲ್ಲಿ ಮುಸ್ಲಿಮರಿಗೊಂದು ಕಾನೂನು, BJP ಯವರಿಗೆ ಮತ್ತೊಂದು ಕಾನೂನು ಜಾರಿಯಲ್ಲಿದೆಯಾ? ಈ ಪ್ರಶ್ನೆಗೆ ಮಂಗಳೂರು ನಗರ ಪೊಲೀಸ್ ಆಯುಕ್ತರೇ ಉತ್ತರ ಕೊಡಬೇಕು.